Biklu Shiva ಮರ್ಡರ್ನ ಸುಪಾರಿ ಸ್ಟೋರಿಯ ರಣರೋಚಕ ಅಪ್ಡೇಟ್ ಇಲ್ಲಿದೆ. ಗ್ಯಾರಂಟಿ ನ್ಯೂಸ್ನಲ್ಲಿ ಸುಪಾರಿ ಹಂತಕರ ಪಿನ್ ಟು ಪಿನ್ ಡೀಟೇಲ್ಸ್ ಅನ್ನ ನಿಮ್ಮ ಮುಂದೆ ಇಡ್ತಾ ಇದ್ದೀವಿ. biklu Shiva murder ಸುಪಾರಿ ಸ್ಟೋರಿಯ ರಣರೋಚಕ ಅಪ್ಡೇಟ್ ಲಭ್ಯವಾಗ್ತಿದೆ. ಗ್ಯಾರಂಟಿ ನ್ಯೂಸ್ನಲ್ಲಿ ಸುಪಾರಿ ಹಂತಕರ ಪಿನ್ ಟು ಪಿನ್ ಡೀಟೇಲ್ಸ್ ಇಲ್ಲಿದೆ ನೋಡಿ. ಹಂತಕರು ಈ ಹಿಂದೆ ಓಡಾಡಿದ್ದಂತ ಸುಳಿವು ಕುರಿತಂತ ಭಯಾನಕ ಸತ್ಯ ಈಗ ಹೊರಬಂದಿದೆ. ಶಾಸಕ ಭೈರತಿ ಬಸವರಾಜ್ ಬರ್ತ್ಡೇಗೆ ಬಂದಿದ್ದಂತ ಆರೋಪಿಗಳು ಹುಟ್ಟುಹಬ್ಬಕ್ಕೆ ಎರಡು ಬಾರಿ ಭೈರತಿ ಬಸವರಾಜ್ ಅವರ ಬರ್ತ್ಡೇಗೆ ಬಂದು ಹೋಗಿದ್ರು. ಕಿರಣ್ ಹಾಗೂ ವಿಮಲ್ ಆಪ್ತರಾಗಿದ್ದಂತ ಬಂಧಿತರು ಈ ಹಿಂದೆ ಎರಡು ಬಾರಿ biklu Shiva ಹತ್ಯೆಗೆ ಸ್ಕೆಚ್ ಹಾಕಿರ್ತಾರೆ ಇವರು. ಆದರೆ ಹಂತಕರು ಹಾಕಿದ್ದಂತ ಆ ಸ್ಕೆಚ್ ಏನಿತ್ತಲ್ಲ, ಇದು ವಿಫಲ ಆಗಿತ್ತು. ಆ ಸಂದರ್ಭದಲ್ಲಿ ಬಿಕ್ಲು ಶಿವನ ಹತ್ಯೆಗೆ ಕೇವಲ 1.5 ಲಕ್ಷಕ್ಕೆ ಸುಪಾರಿಯನ್ನ ಪಡೆದಿದ್ರು ಅನ್ನುವಂತ ಮೇಜರ್ ಅಪ್ಡೇಟ್ ಸಿಗ್ತಾ ಇದೆ. ಬಿಕ್ಲು ಶಿವನ ಹತ್ಯೆ ಹಿಂದಿನ ದಿನ ಮೀಟಿಂಗ್ ಅನ್ನ ಮಾಡಿರ್ತಾರೆ ಆರೋಪಿಗಳು. ರಾಮಮೂರ್ತಿ ನಗರ ಬಾರೊಂದರಲ್ಲಿ ಮೀಟಿಂಗ್ ಮಾಡಿರ್ತಾರೆ ಕೊಲೆಗೂ ಮುನ್ನ. ಹತ್ಯೆಯ ದಿನವೂ ಸಹ ತಂಡದಲ್ಲಿದ್ದಂತ ಆರೋಪಿಗಳು ಅದಾದ ಮೇಲೆ ಎಸ್ಕೇಪ್ ಆಗಿರ್ತಾರೆ. ನೋಡಿ, ಮತ್ತಷ್ಟು ಮೇಜರ್ ಟ್ವಿಸ್ಟ್ ಅನ್ನ ಪಡ್ಕೊಳ್ತಾ ಇದೆ. ಆರಂಭಿಕವಾಗಿ ಪ್ರಾಪರ್ಟಿಗೆ ಈ ರೀತಿಯ ಕೊಲೆ ಆಯ್ತು ಗೊತ್ತಾಗುತ್ತೆ. ಹಿಂದೆಯೂ ಕೂಡ ವಾರ್ನಿಂಗ್ ಕೊಟ್ಟಿರ್ತಾರೆ, ಶಾಸಕರ ಹೆಸರು ಬರುತ್ತೆ, ಕುಮ್ಮಕ್ಕು ಕೊಟ್ಟಿರ್ತಾರೆ ಅನ್ನೋದಾಗಿ. ಭೈರತಿ ಬಸವರಾಜ್ ಅವರ ಹೆಸರು ಕೂಡ ಎಫ್ಐಆರ್ನಲ್ಲಿ ಉಲ್ಲೇಖ ಆಗಿದೆ. ಮತ್ತೊಂದು ಕಡೆ ಶಾಸಕರ ಹುಟ್ಟುಹಬ್ಬಕ್ಕೆ ಎರಡೆರಡು ಬಾರಿ ಪ್ರಕರಣದ ಆರೋಪಿಗಳು ಬಂದು ಹೋಗಿರ್ತಾರೆ. ಮತ್ತಷ್ಟು ಸಾಕ್ಷ್ಯಗಳು ಬಿಗಿ ಆಗ್ತಿದೆ ಈಗ ಪ್ರಕರಣ. ಅದರಲ್ಲೂ ಕೂಡ ಈ ಹತ್ಯೆ ಆಗಿರೋದೇನಿದೆಯಲ್ಲ, ಜಸ್ಟ್ 1.5 ಲಕ್ಷಕ್ಕೆ ಸುಪಾರಿಯನ್ನ ಕೊಟ್ಟಿದ್ರಂತೆ. ಈ ಮೂಲಕವಾಗಿ ಏನ್ ಬೇಕಾದ್ರೂ ಮಾಡ್ತಾರೆ ನೋಡಿ. ಒಟ್ಟಿನಲ್ಲಿ ಪ್ರಕರಣದ ತನಿಖೆ ತೀವ್ರ ಆಗ್ತಿದೆ. ಅದರಲ್ಲೂ ಕೂಡ ಪ್ರಕರಣದ A1 ಆಗಿರುವಂತ ಜಗ್ಗನಿಗಾಗಿ ತೀವ್ರ ತನಿಖೆ ಆಗ್ತಿದೆ. rowdy sheeter ಬಿಕ್ಲು ಶಿವನ ಕೊಲೆ ಕೇಸ್ನಲ್ಲಿ ತನಿಖೆ ಚುರುಕಾಗ್ತಿದೆ. ಕೊಲೆಗೆ ಸುಪಾರಿ ಕೊಟ್ಟು ಎಸ್ಕೇಪ್ ಆಗಿದ್ದ ರೌಡಿ ಜಗ್ಗ A1. ಕೊಲೆಯ ಬಳಿಕ ಆರೋಪಿ ಜಗ್ಗನಿಗಾಗಿ ಪೊಲೀಸರು ಶೋಧ ಕಾರ್ಯವನ್ನ ಮುಂದುವರಿಸಿದ್ದಾರೆ. ಪ್ರಕರಣ ಸಂಬಂಧ ಪ್ರಮುಖ ಆರೋಪಿ ಎಸ್ಕೇಪ್ ಆಗಿರುವಂತಹ ಹಿನ್ನೆಲೆಯಲ್ಲಿ ಕಾಕಿಗೆ ಸುಳಿವು ಸಿಗದ ಹಿನ್ನೆಲೆ ಲುಕ್ಔಟ್ ನೋಟಿಸ್ ಅನ್ನ ಮಾಡೋದಕ್ಕೆ ಇವತ್ತು ಬಹಳಷ್ಟು ಸಿದ್ಧತೆ ಆಗ್ತಿದೆ. ಇವತ್ತು ಸಂಜೆಯೊಳಗೆ ಲುಕ್ಔಟ್ ನೋಟಿಸ್ಗೆ ಸಕಲ ಸಿದ್ಧತೆಯನ್ನ ಮಾಡ್ಕೊಳ್ತಿದ್ದಾರೆ. ಪ್ರಕರಣದ A1 ಆ ದಿನದಿಂದಲೂ ಕೂಡ ಎಸ್ಕೇಪ್ ಆಗಿರ್ತಾನೆ. ಕೊಲೆಗೆ ಸುಪಾರಿ ಕೊಟ್ಟು ಎಸ್ಕೇಪ್ ಆಗಿರ್ತಾನೆ A1 ಆಗಿರುವಂತ ಜಗ್ಗ ಅಲಿಯಾಸ್ ಜಗದೀಶ್.
ಈ ಮೂಲಕವಾಗಿ ಈಗ ಆತ ಎಲ್ಲಿದ್ದಾನೆ, ಸಿಗ್ತಾ ಇಲ್ಲ, ಹುಡುಕ್ತಿದ್ದಾರೆ, ಜಾಲಾಡ್ತಿದ್ದಾರೆ. ಆತನ ನೆಟ್ವರ್ಕ್ ಹೆಂಗ್ ಪ್ಲಾನ್ ಮಾಡಿದ್ರು, ಇದೇ ವಿಚಾರವಾಗಿನೇ ಲುಕ್ಔಟ್ ನೋಟಿಸ್ ಅನ್ನ ಕೊಡೋದಕ್ಕೆ ಇವತ್ತು ಸಂಜೆ ಅಷ್ಟರಲ್ಲಿ ಎಲ್ಲಾ ರೀತಿಯಾದಂತ ಏನು ಸಿದ್ಧತೆಗಳನ್ನ ಮಾಡ್ಕೊಂತಿದ್ದಾರೆ ಪೊಲೀಸರು. ಆತ ಎಲ್ಲಿದ್ದಾನೆ ಹುಡುಕಬೇಕು, ಯಾಕಂದ್ರೆ ಪ್ರಕರಣದ ಪ್ರಮುಖ ಆತ, ಯಾಕಂದ್ರೆ ಪ್ಲಾನ್ ಆತನೇ ಕೊಟ್ಟಿರ್ತಾನೆ. ಈ A2 Kiran ಇರ್ತಾರಲ್ಲ, ಆತ ಬಾಮೈದ ಆಗಿರ್ತಾನೆ. ಆತನಿಗೆ ಹೆಂಗ್ ಸ್ಕೆಚ್ ಮಾಡಬೇಕು, ಹೆಂಗ್ ಹೊಡಿಬೇಕು, ಎಲ್ಲಿ ಏನು ರೂಪ ರೇಷೆಗಳನ್ನ ನೀಟಾಗಿ ಬ್ಲೂ ಪ್ರಿಂಟ್ ಹಾಕಿಕೊಟ್ಟಿದ್ದ. ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ನೀಡ್ತಾರೆ ನಮ್ಮ ಕ್ರೈಮ್ ರಿಪೋರ್ಟರ್ ಅಜಯ್. ದೂರವಾಣಿ ಸಂಪರ್ಕದಲ್ಲಿ ನಮ್ಮ ಜೊತೆ ಜಾಯ್ನ್ ಆಗಿದ್ದಾರೆ. ಅಜಯ್, ಈಗಾಗಲೇ ಪ್ರಕರಣದಲ್ಲಿ ಒಂದೊಂದು ಬೆಚ್ಚಿ ಬೀಳಿಸುವಂತ ರೋಚಕ ಟ್ವಿಸ್ಟ್ ಸಿಗ್ತಾ ಇದೆ. ಸದ್ಯ ಜಗ್ಗನಿಗಾಗಿ ಪೊಲೀಸರ ತನಿಖೆ ಯಾವ ರೀತಿಯಾಗಿ ಸಾಗ್ತಾ ಇದೆ? ಇವತ್ತು ಸಂಜೆ ಅಷ್ಟರಲ್ಲಿ ಲುಕ್ಔಟ್ ನೋಟಿಸ್ ಕೊಡೋದಕ್ಕೆ ಸಿದ್ಧತೆ ಹೇಗ್ ನಡೀತಾ ಇದೆ? ಏನೆಲ್ಲ ಅಪ್ಡೇಟ್ಸ್ ಇದೆ ಸದ್ಯ ಈಗ?
ಖಂಡಿತವಾಗ್ಲೂ ಅಖಿಲೇಶ್, ಏನಂದ್ರೆ ಈ ಒಂದು ಕೊಲೆ ಪ್ರಕರಣದಲ್ಲಿ ಒಂದು ಮೇಜರ್ ಬೆಳವಣಿಗೆ ಕೂಡ ಈಗಾಗ್ಲೇ ಆಗ್ತಾ ಇರುವಂತದ್ದು. ಈಗಾಗ್ಲೇ ತನಿಖೆಗೆ ಇಳಿದಂತ ಪೊಲೀಸರಿಗೆ ಗೊತ್ತಾಗಿತ್ತು ಅಂದ್ರೆ ಅಲ್ಲಿ ಏನೋ ಕೋಲಾರದಲ್ಲಿ ಮಾಲೂರ್ ಬಳಿ ಏನಿದೆ ಅಲ್ಲಿರುವಂತ ಒಂದು ಸುಪಾರಿ ಕಿಲ್ಲಿಂಗ್ ಗ್ಯಾಂಗ್ ಏನಿದೆ ಆ ಒಂದು ಗ್ಯಾಂಗಿಗೂ ಕೂಡ ಈ ಜಗ್ಗ ಸುಪಾರಿಯನ್ನ ಕೊಟ್ಟಿದ್ದ ಅಂತ ಹೇಳಿ ಈಗಾಗ್ಲೇ ಗೊತ್ತಾಗ್ತಾ ಇರುವಂತದ್ದು. ಅದರಲ್ಲೂ ಕೂಡ ಪ್ರಮುಖವಾಗಿ ಜಗ್ಗನ ಏನೋ ಆಪ್ತ ವಲಯದಲ್ಲೂ ಕೂಡ ಎಲ್ಲಾ ಕಿಲ್ಲರ್ಸ್ ಕೂಡ ಇದ್ರು ಅನ್ನೋದು ಕೂಡ ಗೊತ್ತಾಗ್ತಾ ಇದೆ. ಅವರೆಲ್ಲರಿಗೂ ಕೂಡ ಈಗಾಗ್ಲೇ 1.5 ಲಕ್ಷಕ್ಕೆ ಈ ಒಂದು ಕೊಲೆಗೆ ಸುಪಾರಿಯನ್ನು ಕೂಡ ಕೊಟ್ಟಿದ್ರು ಅನ್ನೋ ಮಾಹಿತಿ ಕೂಡ ಈಗ ಪೊಲೀಸರು ನಡೆಸ್ತಾ ಇರುವಂತ ತನಿಖೆ ವೇಳೆನೂ ಕೂಡ ಈಗಾಗ್ಲೇ ಗೊತ್ತಾಗ್ತಾ ಇದೆ. ಇನ್ನು ಜಗ್ಗನ ವಿಚಾರಕ್ಕೆ ಬರೋದಾದ್ರೆ ಆತ ಕೂಡ ಸಾಕಷ್ಟು ದಿನಗಳಿಂದ ಈ ರೀತಿಯಾದಂತಹ ಹುಡುಗರನ್ನ ಕೂಡ ಮೇಂಟೈನ್ ಮಾಡ್ತಾ ಇದ್ದ. ಮತ್ತೆ ಯಾವುದೇ ರೀತಿಯಾದಂತಹ ಲ್ಯಾಂಡ್ ಲಿಟಿಗೇಷನ್ ಆಗಿರ್ಬೋದು, ಮತ್ತೆ ಲ್ಯಾಂಡ್ ಡೀಲ್ ಆಗಿರ್ಬೋದು, ಇಂತಹ ಸಂದರ್ಭದಲ್ಲಿ ಕೂಡ ಇಂತಹ ಹುಡುಗರನ್ನ ಕರ್ಕೊಂಡೋಗಿ ಅಲ್ಲಿ ಡೀಲ್ ಮಾಡ್ತಾ ಇದ್ದ ಅನ್ನೋದು ಕೂಡ ಈಗಾಗಲೇ ಗೊತ್ತಾಗ್ತಾ ಇರುವಂತದ್ದು. ಇನ್ನು ಜಗ್ಗ ಎಲ್ಲಿದೆ ಅಂತಾನು ಕೂಡ ಈಗಾಗಲೇ ಇನ್ನು ಸಾಕಷ್ಟು ಹುಡುಕಾಟವನ್ನು ಕೂಡ ಮಾಡ್ತಾ ಇದ್ದಾರೆ ಪೊಲೀಸರು. ಆದ್ರೂ ಕೂಡ ಆತ ಸಿಗ್ತಾ ಇಲ್ಲ. ಸೊ ಹೀಗಾಗಿ ಆತನ ವಿರುದ್ಧವಾಗಿ ಈಗ ಲುಕೌಟ್ ನೋಟಿಸ್ ಕೂಡ ಜಾರಿ ಮಾಡ್ಬೇಕು ಅಂತ ಕೂಡ ಈಗಾಗಲೇ ಚರ್ಚೆಗಳು ಕೂಡ ಈಗಾಗಲೇ ಶುರುವಾಗಿರುವಂತದ್ದು. ಹಿರಿಯ ಪೊಲೀಸ್ ಅಧಿಕಾರಿಗಳನ್ನ ಜೊತೆ ಚರ್ಚೆ ನಡೆಸಿ ಆತನಿಗೂ ಕೂಡ ಲುಕೌಟ್ ನೋಟಿಸ್ ಅನ್ನ ಜಾರಿ ಮಾಡ್ಬೇಕಾಗತ್ತೆ. ಆಗ ಆತ ಬೇರೆ ಎಲ್ಲೂ ಕೂಡ ಓಡಾಡೋಕೆ ಸಾಧ್ಯ ಆಗೋದಿಲ್ಲ. ಯಾಕಂದ್ರೆ ಆಗ ಆತನ ಮೇಲೆ.
ಎಸ್, ಸಂಪರ್ಕ ಕಡಿತಗೊಂಡಿದೆ. ಎಸ್, ಧನ್ಯವಾದಗಳು ಅಜಯ್ ತಮ್ಮೆಲ್ಲ ಮಾಹಿತಿಗೆ. ಒಟ್ಟಿನಲ್ಲಿ ಈಗ ನೋಟಿಸ್ ಅನ್ನ, ಲುಕ್ಔಟ್ ನೋಟಿಸ್ ಅನ್ನ ಇವತ್ತು ಸಂಜೆ ಅಷ್ಟರಲ್ಲೇ ಕೊಡ್ಬೋದು, ಅದಕ್ಕೋಸ್ಕರ ಸಿದ್ಧತೆ ಆಗ್ತಿದೆ. ಯಾಕಂದ್ರೆ ಪ್ರಕರಣದ ಪ್ರಮುಖ ಆತ ಎಲ್ಲಿದ್ದಾನೆ, ಯಾಕಂದ್ರೆ ಮತ್ತಷ್ಟು ಸಾಕ್ಷ್ಯ ಪ್ರಕರಣದಲ್ಲಿ ಇನ್ನಷ್ಟು ವಿಚಾರಣೆ ಆಗಬೇಕು. ಈ ನಿಟ್ಟಿನಲ್ಲಿ A1 ಆಗಿರುವಂತಹ ಜಗದೀಶ್ಗೆ ಪೊಲೀಸರು ಬಲೆ ಬೀಸಿದ್ದಾರೆ.